ನನ್ನ ಈ ಒಂದು ಉಪಚುನಾವಣೆ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಅತ್ಯಂತ ಅನಿರೀಕ್ಷಿತವಾದಂಥ ಒಂದು ಬೆಳವಣಿಗೆ. ಅದಕ್ಕೆ ನಾನಾ ಕಾರಣಗಳಿದೆ, ಅದನ್ನು ಮತ್ತೆ ನಾನು ವಿಶ್ಲೇಷಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡೋದಿಲ್ಲ. ಇದು ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ ಈಗಾಗಲೇ. ಎಲ್ಲವೂ ಕೂಡ ಜಗಜ್ಜಾಹಿರ, ಎಲ್ಲ ತೆರೆದ ಪುಸ್ತಕ ರೀತಿಯಲ್ಲಿ ನೋಡಿದ್ದಾರೆ ಇಡೀ ರಾಜ್ಯದ ಜನತೆ. ಕೊನೆಯ ಹಂತದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಬೆಲೆ ಕೊಟ್ಟು ಪಕ್ಷದ ವರಿಷ್ಠರು ನನಗೆ ಒಂದು ಆದೇಶವನ್ನು ಹೊರಡಿಸಿ ತಾಕೀತು ಮಾಡಿದಾಗ ಅವರ ಒಂದು ಆದೇಶಕ್ಕೆ ನಾನು ತಲೆಬಾಗಿ ಪಾಲನೆ ಮಾಡಿ ಬ ಪಕ್ಷದ ಕಾರ್ಯಕರ್ತನಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಹಳೆ ಮೈಸೂರು ಪ್ರಾಂತ್ಯ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಹಲವಾರು ಜಿಲ್ಲೆಗಳು, ಉತ್ತರ ಕರ್ನಾಟಕ ಭಾಗ ಇರ್ಬೋದು, ನಮ್ಮ ರಾಜ್ಯದಲ್ಲಿರುವಂಥ ಮೂವತ್ತೊಂದು ಜಿಲ್ಲೆಗಳಿಂದನೂ ಅನೇಕ ಜಿಲ್ಲೆಗಳು, ತಾಲೂಕುಗಳಿಂದ, ಹಳ್ಳಿಗಳಿಂದ ಜನ ನನ್ನ ಪರವಾಗಿ ಬಂದು ಅವರೇ ಸ್ವಯಂ ಪ್ರೇರಿತರಾಗಿ ಈ ಚುನಾವಣೆಯಲ್ಲಿ ಗೆಲುವಾಗಲೇಬೇಕು, ಒಟ್ಟಾರೆಯಾಗಿ ಇದು ಪಕ್ಷದ ಅಸ್ತಿತ್ವದ ಪ್ರಶ್ನೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಭಾಳ ಪ್ರಾಮಾಣಿಕವಾಗಿ ಶ್ರಮಿಸಿ ಹೋರಾಟ ಮಾಡಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ನನ್ನ ಕಣ್ಣಿಗೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಅವ್ರು ಯಾರನ್ನೂ ಕೂಡ ಕಾಣಲಿಕ್ಕಾಗಿಲ್ಲ. ಕಾಣದ ಕೈಗಳು, ಕಾಣದ ಹೃದಯಗಳು ನಿಖಿಲ್ ಕುಮಾರಸ್ವಾಮಿಯ ಗೆಲುವಿಗೆ ಶ್ರಮಿಸಿರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಅವರೆಲ್ಲರನ್ನೂ ನಾನು ಈ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಸದಾಕಾಲ ಸ್ಮರಿಸ್ಕೊಳ್ತೇನೆ. ಇವತ್ತು ಅಂತಕ್ಕಂಥದ್ದಲ್ಲ, ದೀರ್ಘಕಾಲ ನನ್ನ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ಪ್ರತಿಯೊಬ್ಬರೂ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತೇನೆ. ಹಾಗಾಗಿ ಒಂದು ಭಗವಂತನ ನಿರ್ಣಯ, ಅವಕಾಶ, ಮತ್ತೊಬ್ಬರು ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪಾಜಿ ಅವರೇ ಖುದ್ದಾಗಿ ಕರೆದು ಅಂತಿಮ ಕಾಲ್ಘಟ್ಟದಲ್ಲಿ ಇವತ್ತು ಇಡೀ ರಾಜ್ಯ ಸರ್ಕಾರವನ್ನು ಎದುರಿಸ್ತಕ್ಕಂಥ ಒಬ್ಬ ಸಮರ್ಥ ನಾಯಕ ಬೇಕು, ಎನ್ ಡಿ ಎ ಅಭ್ಯರ್ಥಿ ಬೇಕು ನಮಗೆ ಚನ್ನಪಟ್ಟಣದಲ್ಲಿ ಅಂತಾದಾಗ ಎಲ್ಲರೂ ಹಿರಿಯಕರು ಕೂತ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂತು ಚರ್ಚೆಯನ್ನು ಮಾಡಿ ಅಂತಿಮವಾಗಿ ತೀರ್ಮಾನ ತೆಗೆದುಕೊಂಡು ಒಂದು ಗೋಷ್ಠಿಯನ್ನು ಮಾಡಿದರು. ಹದಿನೆಂಟು ದಿನಗಳ ಕಾಲ ಚುನಾವಣೆ ಯಾವ ರೀತಿ ಕಳೀತು ಅಂತಕ್ಕಂಥದ್ದು ಬಹುಶಃ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಸ್ವರೂಪಣ್ಣವರು ಇರ್ಬೋದು, ಬಹಳ ಜನ ಇದ್ದಾರೆ. ಈಗ ಒಬ್ಬರ ಹೆಸ್ರು ಹೇಳಿ ಒಬ್ಬರ ಹೆಸರು ಬೀಳ್ತಕ್ಕಂಥ ಪ್ರಶ್ನೆ ಇಲ್ಲ. ಹಾಲಿ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಎಲ್ಲರೂ ಕೂಡ ಅವರವ್ರ ಜವಾಬ್ದಾರಿಗಳನ್ನ ಪಂಚಾಯಿತಿವಾರು ಅವ್ರವ್ರ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಚುನಾವಣೆ ಮಾಡಿದ್ದಾರೆ. ಬಹುಶಃ ಜೆ ಡಿ ಎಸ್ ಪಕ್ಷದ ಇತಿಹಾಸದಲ್ಲಿ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಕೂಡ ಮೊನ್ನೆ ಅವ್ರ ಜೊತೆ ಕೂತಾಗ ಒಂದು ಮಾತನ್ನು ಹೇಳ್ತಾ ಇದ್ರು, ಸಾಕಷ್ಟು ಇತಿಹಾಸದಲ್ಲಿ ಚುನಾವಣೆಗಳನ್ನ, ಉಪಚುನಾವಣೆಗಳನ್ನ ನಡೆಸಿದ್ದೇವೆ, ಗೆದ್ದಿದ್ದೇವೆ. ಆದರೆ ಇಂಥ ಒಂದು ಚುನಾವಣೆ ಬಹುಶಃ ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಪ್ರತಿಯೊಬ್ಬ ಕಾರ್ಯಕರ್ತನ ಹೃದಯದಲ್ಲಿ ಉಳ್ತಕ್ಕಂಥ ಚುನಾವಣೆ ಇದು. ಇಂಥ ಒಂದು ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು, ಪಕ್ಷ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟು ಒಂದು ನನಗೆ ಟಿಕೆಟ್ ಕೊಟ್ಟು ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ. ಕ್ಷೇತ್ರದ ಜನತೆಯು ಕೂಡ ಅಷ್ಟೇ ಒಂದು ಪ್ರೀತಿ ವಿಶ್ವಾಸದಿಂದ ಹಳ್ಳಹಳ್ಳಿಲೂ ನಮ್ಮ ತಾಯಂದಿರುಗಳು ಆಶೀರ್ವಾದ ಮಾಡಿದ್ದಾರೆ, ತಲೆ ಮೇಲೆ ಕೈ ಇಟ್ಟು ಹರಿಸಿದ್ದಾರೆ, ಹಿರೀಕರ ಆಶೀರ್ವಾದ ಮಾಡಿದ್ದಾರೆ. ಯುವಕರು ಜೊತೆಯಲ್ಲಿ ನನ್ನ ಅಣ್ಣನೋ ತಮ್ಮನೋ ನನ್ನ ಜೊತೆಯಲ್ಲಿ ಬಂದಿದ್ದಾನೆ ಅಂತಕ್ಕಂಥ ನಿಟ್ಟಿನಲ್ಲಿ ನನ್ನ ಜೊತೆಯಲ್ಲಿ ಭಾಳ ಉತ್ಸಾಹಕತೆಯಿಂದ ಹೆಜ್ಜೆ ಹಾಕಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಒಂದು ಇವತ್ತು ಶಿವನ ದೇವಾಲಯದ ಬಳಿ ಕೂತೇನು ಮಾತನಾಡ್ತಾ ಇದ್ದೇನೆ, ನಮ್ಮ ಮನೆ ದೇವರು, ಹೃದಯದಲ್ಲಿ ನನಗೆ ಸಂಪೂರ್ಣ ಆತ್ಮವಿಶ್ವಾಸ ಇದೆ. ಈ ಬಾರಿ ಕ್ಷೇತ್ರದ ಜನತೆ ಸನ್ಮಾನ್ಯ ದೇವೇಗೌಡರ ಸಾಹೇಬರ ಕೊಡುಗೆಗಳು, ಆರೂವರೆ ವರ್ಷ ಕಾಲಾವಧಿನಲ್ಲಿ ಶಾಸಕರಾದಂಥ ಕುಮಾರಣ್ಣ ಅವರ ಕಾಲ್ಗಟ್ಟದಲ್ಲಿ ಬಹುಶಃ ಚನ್ನಪಟ್ಟಣದ ತಾಲೂಕಿನ ಇತಿಹಾಸದಲ್ಲಿ ಹತ್ತತ್ರ ಸಾವಿರದ ಇನ್ನೂರು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ತಗೊಂಡು ಬಂದು ಅಭಿವೃದ್ಧಿ ಮಾಡಿರ್ತಕ್ಕಂಥ ಬಹುಶಃ ಇತಿಹಾಸ ನಮ್ಮ ಕಣ್ಣು ಮುಂದೆ ಇದೆ. ಇವೆಲ್ಲ ಒಂದು ಭಾಗ. ಆದರೆ ಇವತ್ತು ನನ್ನಲ್ಲಿ ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಜನತೆ ನನಗೆ ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಇರ್ತಕ್ಕಂಥದ್ದು ಒಂದೇ, ಯುವ ಸಮುದಾಯದ ಒಬ್ಬ ಯುವಕನಾಗಿರ್ತಕ್ಕಂಥ ಹಿನ್ನೆಲೆ ನಮ್ಮ ಯುವಕರಿಗೆ, ಯುವತಿಯರಿಗೆ ಹಾಗೂ ನಮ್ಮ ತಾಲೂಕು ಜಿಲ್ಲೆಯ ಹೆಣ್ಣುಮಕ್ಕಳಿಗೆ ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು ಬಹುತೇಕ ನಾನು ಒಂದು ದೃಢ ಸಂಕಲ್ಪ ತೊಟ್ಟಿದ್ದೇನೆ. ಅದಕ್ಕೆ ಪೂರಕವಾಗಿ ರಾಜ್ಯದ ಜನತೆ ಇರ್ಬೋದು, ಮಂಡ್ಯ ಜಿಲ್ಲೆಯ ಜನತೆ ಇರ್ಬೋದು, ಚನ್ನಪಟ್ಟಣ ತಾಲೂಕಿನ ಜನತೆಯ ಹೃದಯ ವೈಶಾಲ್ಯತೆ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಬೆನ್ತಟ್ಟಿಯನ್ನು ಕಳಿಸ್ಕೊಟ್ರು. ಇವತ್ತು ಅವರು ಕೇಂದ್ರದಲ್ಲಿ ಕೈಗಾರಿಕೆ ಮಂತ್ರಿಗಳಾಗಿದ್ದಾರೆ, ಉಕ್ಕಿನ ಮಂತ್ರಿಗಳಾಗಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಾದಂಥ ರಾಜಕೀಯದ ಶಕ್ತಿಯನ್ನು ತಂದುಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದ ಜನತೆ. ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ಫ್ಯಾಕ್ಟ್ರಿನ ತಗೊಂಡು ಬರ್ತಕ್ಕಂಥದ್ದು ಇರ್ಬೋದು, ಗಾರ್ಮೆಂಟ್ ಇಂಡಸ್ಟ್ರಿಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಾಗುತ್ತೆ. ಅವರ ಜೊತೆಯಲ್ಲಿ ನಾನು ಕೂಡ ಧ್ವನಿಗೂಡಿಸಿ ಯುವಕರು ಮತ್ತು ನಮ್ಮ ಹೆಣ್ಮಕ್ಳಿಗೆ ವಿಶೇಷವಾಗಿ ಉದ್ಯೋಗ ಕೊಡಿಸ್ತಕ್ಕಂಥ ಆದ್ಯತೆಯನ್ನು ಮಾಡ್ತೇವೆ.
ಸರ್, ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳ ಚರ್ಚೆ ಆಯಿತು. ಒಳಗಿನವರು ಹೊರಗಿನವರು ಅಂತಕ್ಕಂಥ ಚರ್ಚೆ ಇರ್ಬೋದು, ವೈಯಕ್ತಿಕ ಟೀಕೆಗಳಿರ್ಬೋದು. ಈಗೆಲ್ಲ ಚುನಾವಣೆ ಮುಗಿದಿದೆ. ಈಗ ಏನ್ ಅನಿಸ್ತಿದೆ ಸರ್, ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಬಂದಂತ ವಿಚಾರಗಳು ಎಲ್ಲ ಒಂದ್ ಕಡೆ ವೈಯಕ್ತಿಕ ಟೀಕೆ ಹಂತಕ್ಕೆ ಹೋಗಿತ್ತು?
ನನ್ನ ಸ್ವಾಭಾವಿಕ ಗುಣ ಕೆಲವೊಂದಷ್ಟು ವಿಚಾರಗಳು ರಾಜ್ಯದ ಜನತೆಗೆ ಬಿಟ್ಬಿಡ್ತೇನೆ. ನಾನು ಚುನಾವಣೆ ಆಯಿತು, ಈಗ ನಾನು ಏನು ಬೇಕಾದ್ರೂ ಮಾತಾಡ್ಬೋದು, ಚುನಾವಣೆ ಸಂದರ್ಭದಲ್ಲಿ ನಾನು ಬಾಯಿ ಕಟ್ಟಿದ್ದೆ ಅಂತಕ್ಕಂಥದ್ದು ಪ್ರಶ್ನೆ ಅಲ್ಲ. ಯಾಕೆಂದರೆ ರಾಮನಗರ ಜಿಲ್ಲೆಗೂ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನಿಗೂ ನಂಟು ನಲವತ್ತು ವರ್ಷದ ನಂಟು. ಎಂಬತ್ತ್ಮೂರರಲ್ಲಿ ಸನ್ಮಾನ್ಯ ದೇವೇಗೌಡರು ಪ್ರಥಮವಾಗಿ ಪಾದಾರ್ಪಣೆ ಮಾಡಿದ್ದು ರಾಮನಗರ ಜಿಲ್ಲೆಗೆ. ನಾನು ಹುಟ್ಟಿದ್ದೆ ಎಂಬತ್ತೆಂಟನೇ ಇಸ್ವಿ. ಭಾಳ ಜನ ವಿರೋಧ ಪಕ್ಷದವ್ರು ಹೇಳಿದ್ರು ದೇವೇಗೌಡರು ಸಾಹೇಬರು ಅವ್ರ ಮೊಮ್ಮಗನ ಗೆಲ್ಸ್ಕೊಳಕ್ಕೆ ಬಂದಿದ್ದಾರೆ ಅಂತ. ಆದರೆ ಒಂದು ಬಹುಶಃ ಅವರು ಅನೇಕ ಬಹುಶಃ ಇಪ್ಪತ್ತೊಂದು ಇಪ್ಪತ್ತೆರಡು ಬಹಿರಂಗ ಸಭೆಗಳಲ್ಲಿ ಗುರ್ಸ್ಕೊಂಡಿದ್ದು ಈ ವಯಸ್ಸಲ್ಲಿ ಆರು ದಿನಗಳ ಕಾಲ ದೇವೇಗೌಡರು ಸಾಹೇಬರು. ಅಲ್ಲಿ ದೇವೇಗೌಡರು ಸಾಹೇಬರ ಸಮಕಾಲದ ಇವತ್ತು ಏನು ನಮ್ಮ ಅಜ್ಜಿ ವಯಸ್ಸಿನ ಕೆಲವೊಂದಷ್ಟು ತಾಯಂದ್ರುಗಳು ದೇವೇಗೌಡರು ಸಾಹೇಬ್ರಿಗೆ ಮುದ್ದೆ ಉಪ್ಸಾರು ನಾವು ಕರೆದು ಊಟ ಹಾಕಿದ್ವು ಅಂತಕ್ಕಂಥದ್ದನ್ನ ಸ್ಮರಿಸ್ಕೊಳ್ತಕ್ಕಂಥ ತಾಲೂಕದು ಚನ್ನಪಟ್ಟಣ ತಾಲೂಕು. ಈ ರೀತಿ ಒಂದು ಅವಿನಾಭಾವ, ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ, ಒಂದು ಸಂಪರ್ಕ ಹೊಂದ್ಕೊಂಡಿದ್ದೇವೆ. ಹಾಗಾಗಿ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರುಗಳ ಕೆಲವೊಂದಷ್ಟು ಹೇಳಿಕೆಗಳು ಅಂದು ಕೂಡ ನಾನು ಹೆಚ್ಚು ಗಂಭೀರವಾಗಿ ತಗೊಂಡು ಮಹತ್ವವನ್ನು ಕೊಡಲಿಲ್ಲ. ಇವತ್ತು ಕೂಡ ನಾನು ಅದನ್ನು ಗಂಭೀರವಾಗಿ ತಗೊಳ್ಳೋದು ಇಲ್ಲ, ಅದಕ್ಕೆ ಮಹತ್ವನೂ ಕೊಡಲ್ಲ. ಅದಕ್ಕೆ ಪ್ರತಿ ಉತ್ತರ ಕ್ಷೇತ್ರದ ಜನತೆನೇ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ದೃಢವಾಗಿ ನಂಬಿದ್ದೀನಿ.
ಸರ್, ಇನ್ನೂ ಅದು ಮುಂದುವರೆದುಕೊಂಡು ಹೋಗ್ತಲೇ ಇದೆ, ಪ್ರತಿದಿನ ನೀವು ನೋಡ್ತಾ ಇರ್ಬೋದು. ಅದು ಏನು ಸರ್, ಅದಕ್ಕೇನು ಸ್ಟಾಪ್ ಇಲ್ವಾ, ಇಲ್ಲ ಇದೇ ಮಾತಲ್ಲೇ ಆಗೋಗುತ್ತಾ?
ಈ ರಾಜ್ಯ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಆಡಳಿತಕ್ಕೆ ಬಂದಾಗಿಂದ ಯಾವ್ಯಾವ ರೀತಿ ದುರಾಡಳಿತಗಳಿರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಹಗರಣಗಳಿರ್ಬೋದು, ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಯುವ ಸಮುದಾಯಕ್ಕೆ ಸ್ವಾಭಿಮಾನದಿಂದ ದುಡಿತಕ್ಕಂಥದ್ದಕ್ಕೆ ಉದ್ಯೋಗಗಳಿಲ್ಲ. ಸಾಕಷ್ಟು ವಿಷಯಗಳಿದೆ ಇವತ್ತು ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ. ಆದರೆ ಇವೆಲ್ಲವೂ ಕೂಡ ಪರ್ಸ್ನಲ್ಲಾಗಿ ವ್ಯಕ್ತಿಗತವಾಗಿ ಟೀಕೆ ಮಾಡ್ತಕ್ಕಂಥದ್ದು ಯಾರು ಹೊಟ್ಟೆನೂ ತುಂಬೋದಿಲ್ಲ ಇದರಲ್ಲಿ. ಹಾಗಾಗಿ ಇವೆಲ್ಲವನ್ನು ಬದಿಗಿಟ್ಟು ನಾವು ಮುಂದೆ ಏನು ಮಾಡಬೇಕು, ಈ ರಾಜ್ಯದ ಅಭಿವೃದ್ಧಿಗೆ ಯಾವ ರೀತಿ ಪೂರಕವಾಗಿ ಕೈ ಜೋಡಿಸ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಸನ್ಮಾನ್ಯ ಕುಮಾರಣ್ಣವ್ರಿಗೆ ಶಕ್ತಿ ತುಂಬಿಸಿದ್ದಾರೆ ನಾನು ಈಗ ತಾನೇ ಹೇಳ್ದಂಗೆ ರಾಜ್ಯದ ಜನತೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಡ್ತೇವೆ.
ಹೇಗಿದೆ ಸರ್ ಚುನಾವಣೆ ಮುಗಿದಿದೆ?
ಚುನಾವಣೆಗಿಂತ ಮುಂಚೆ, ಚುನಾವಣೆ ಮುನ್ನನೇ ನಿಮ್ಮ ಎದುರಾಳಿ ಅಭ್ಯರ್ಥಿ ಸೋಲೊಪ್ಕೊಂಡಿರೋ ರೀತಿಯಲ್ಲಿ ಯಾವುದು ಕೂಡ ಈ ಹಿಂದೆ ಯಾವುದು ಕೂಡ ಆ ರೀತಿ ಮಾತುಕತೆ ಆಗದೆ ಮಾತಾಡದೇ ಇರೋ ರೀತಿಯಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್, ಇದ್ರ ಬಗ್ಗೆ ನೀವು.
ಕಾಂಗ್ರೆಸ್ನ ಅಭ್ಯರ್ಥಿಯ ಹೇಳಿಕೆಯ ಹಿಂದಿರುವಂಥ ಒಳಮರ್ಮ ನಮಗೆ ಗೊತ್ತಿಲ್ಲ.
ಭಾಳ ಜನ ಭಾಳ ರೀತಿ ವ್ಯಾಖ್ಯಾನಗಳು ಮಾಡ್ತಾರೆ, ವಿಶ್ಲೇಷಣೆ ಮಾಡ್ತಾರೆ. ಆದರೆ ಅಂತಿಮವಾಗಿ ಮತದಾರ ಪ್ರಭುಗಳು ಒಂದು ದೃಢವಾದಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ಮತಗಟ್ಟೆಗಳು ಓಪನ್ ಆಗ್ತಾ ಇದ್ದಂಗೆ ಎಲ್ಲವೂ ಕೂಡ ನಮಗೆ ಕಣ್ಮುಂದೆ ಬಯಲಾಗುತ್ತೆ. ಅಲ್ಲಿವರೆಗೂ ನಾವು ಕಾದು ನೋಡೋಣ, ಯಾವುದನ್ನು ನಾವೇನು ಭಾಳ ಗಂಭೀರವಾಗಿ ಏನು ತಗೊಳ್ಬೇಕಾಗಿಲ್ಲ.
ಇಲ್ಲ, ಕಾಂಗ್ರೆಸ್ ನಾಯಕರುಗಳು ನಿಮ್ಮ ಎದುರಾಳಿ ಅಭ್ಯರ್ಥಿನ ಕೈ ಬಿಟ್ಟಂಗೆ ಕಾಣಿಸ್ತಾ ನಿಮ್ಗೆ ಅನ್ಸುತ್ತಾ?
ನನಗೆ ಗೊತ್ತಿಲ್ಲಣ್ಣ, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಅವರು ಕಾಂಗ್ರೆಸ್ ಪಕ್ಷನ ಕೊನೆ ಹಂತದಲ್ಲಿ ನಂಬಿ ಹೋಗಿದ್ದಾರೆ. ಅದು ಅವರವರ ರಾಜಕಾರಣದ ನಡೆಗಳು, ತೀರ್ಮಾನಗಳು, ಅವ್ರ ಕೈ ಹಿಡಿತಾರೋ ಕೈ ಬಿಡ್ತಾರೋ, ಇದಕ್ಕೆ ನಾನು ಉತ್ತರ ಕೊಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ. ಹ್ಞೂ ಬೇರೆ.
ಈ ಕಾಯುವಿಕೆ ಹೇಗಿದೆ ಸರ್? ಆಫ್ಟರ್ ವೋಟಿಂಗ್ ರಿಸಲ್ಟ್ ವರೆಗೆ ಸಾಕಷ್ಟು ಟೈಮ್ ಇದೆ, ಹೇಗಿದೆ ಟೈಮ್?
<laughs>